ಮಾನವನಿಗೆ ಕನಸು ಎಂಬುದು ಅತ್ಯಂತ ರಹಸ್ಯಮಯ ಅನುಭವ. ನಿದ್ರೆಯ ಸಮಯದಲ್ಲಿ ನಮ್ಮ ಅಚೇತನ ಮನಸ್ಸು ಕ್ರಿಯಾಶೀಲವಾಗುತ್ತದೆ ಮತ್ತು ಅದು ವಿವಿಧ ಚಿತ್ರಣಗಳ ರೂಪದಲ್ಲಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತದೆ. ಈ ಚಿತ್ರಣಗಳಲ್ಲಿ ಕಾಣುವ ಚಿಹ್ನೆಗಳು ಅಥವಾ ಸಂಕೇತಗಳು ಹಲವಾರು ಅರ್ಥಗಳನ್ನು ಹೊಂದಿರುತ್ತವೆ. ಪುರಾತನ ಕಾಲದಿಂದಲೂ ಕನಸುಗಳಲ್ಲಿ ಕಾಣುವ ಸಂಕೇತಗಳಿಗೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಅರ್ಥಗಳನ್ನು ನೀಡಲಾಗಿದೆ. ಪ್ರತಿ ಚಿಹ್ನೆಯು ನಮ್ಮ ಜೀವನದ ಯಾವುದೋ ಒಂದು ಅಂಶವನ್ನು ಪ್ರತಿನಿಧಿಸುತ್ತದೆ. ಅದು ನಮ್ಮ ಮನೋಭಾವ, ಭವಿಷ್ಯದ ಸೂಚನೆ ಅಥವಾ ದೇವದತ್ತ ಸಂದೇಶವೂ ಆಗಿರಬಹುದು. ಇವುಗಳಲ್ಲಿ ಕೆಲವು ಪ್ರಮುಖ ಚಿಹ್ನೆಗಳ ಅರ್ಥ ಹೀಗಿವೆ. ಹಾವು. ಕನಸಿನಲ್ಲಿ ಹಾವು ಕಾಣುವುದು ಅತ್ಯಂತ ಸಾಮಾನ್ಯವಾದುದು. ಇದು ಶತ್ರುಭಯ ಅಥವಾ ಬದಲಾವಣೆಯ ಸಂಕೇತ. ಕೆಲ ಸಂದರ್ಭಗಳಲ್ಲಿ ಇದು ಆಧ್ಯಾತ್ಮಿಕ ಶಕ್ತಿ ಅಥವಾ ಕುಂಡಲಿನ ಜಾಗೃತಿಯನ್ನು ಸೂಚಿಸಬಹುದು. ನೀರು. ನೀರು ಶಾಂತಿ, ಭಾವನೆ ಮತ್ತು ಜೀವನದ ಹರಿವು. ನೀರು ಶುದ್ಧವಾಗಿದ್ದರೆ ಮನಸ್ಸಿನ ಶಾಂತಿಯನ್ನು ಸೂಚಿಸುತ್ತದೆ. ಆದರೆ ಅಶುದ್ಧ ಅಥವಾ ಅಲಮಾರಿಯ ನೀರು ಆತಂಕ ಮತ್ತು ಅಶಾಂತಿಯನ್ನು ಸೂಚಿಸುತ್ತದೆ. ಮರಣ. ಬಹುತೇಕರು ಇದನ್ನು ಕೆಟ್ಟ ಸಂಕೇತವೆಂದು ಭಾವಿಸುತ್ತಾರೆ. ಆದರೆ ಕನಸಿನಲ್ಲಿ ಮರಣ ಕಾಣುವುದು ಹೊಸ ಆರಂಭದ ಸಂಕೇತ. ಅದು ಹಳೆಯ ಪರಿಸ್ಥಿತಿಯ ಅಂತ್ಯ ಮತ್ತು ಹೊಸ ಜೀವನದ ಪ್ರಾರಂಭವನ್ನು ಸೂಚಿಸುತ್ತದೆ. ಹಾರುವುದು. ಹಾರುವ ಕನಸು ಆತ್ಮವಿಶ್ವಾಸ, ಸ್ವಾತಂತ್ರ್ಯ ಮತ್ತು ಸಾಧನೆಯ ಸಂಕೇತ. ಇದು ನಿಮ್ಮ ಒಳಗಿನ ಶಕ್ತಿಯ ಅರಿವು ಅಥವಾ ಮುಕ್ತತೆಯ ಆಸೆಯನ್ನು ತೋರಿಸುತ್ತದೆ. ಹೂವುಗಳು. ಹೂವುಗಳ ಕನಸು ಶಾಂತಿ, ಪ್ರೀತಿ ಮತ್ತು ಸಂತೋಷದ ಸಂಕೇತ. ಆದರೆ ಒಣ ಹೂವುಗಳು ದುಃಖ ಅಥವಾ ಹಳೆಯ ನೆನಪುಗಳ ಪ್ರತೀಕ. ಅಗ್ನಿ. ಅಗ್ನಿ ಶಕ್ತಿ, ಕ್ರೋಧ ಮತ್ತು ಶುದ್ಧೀಕರಣದ ಸಂಕೇತ. ಕನಸಿನಲ್ಲಿ ಅಗ್ನಿ ನಿಯಂತ್ರಿತವಾಗಿದ್ದರೆ ಅದು ಯಶಸ್ಸು. ಆದರೆ ನಿಯಂತ್ರಣ ತಪ್ಪಿದರೆ ಅದು ಆಕ್ರೋಶ ಅಥವಾ ಸಮಸ್ಯೆಯ ಸೂಚನೆ. ಮಳೆ. ಮಳೆ ಆಶೀರ್ವಾದ, ಶಾಂತಿ ಮತ್ತು ಪುನರುತ್ಥಾನದ ಸಂಕೇತ. ಭಾರಿಯಾದ ಮಳೆಯ ಕನಸು ಆತ್ಮಶುದ್ಧಿಯನ್ನು ಸೂಚಿಸುತ್ತದೆ. ದೇವತೆ ಅಥವಾ ಮಂದಿರ. ದೇವರ ಕನಸುಗಳು ಬಹಳ ಶುಭಕರ. ಅದು ಆತ್ಮಶಕ್ತಿ, ದೇವದತ್ತ ಅನುಗ್ರಹ ಅಥವಾ ನಿಮ್ಮ ನಂಬಿಕೆಯ ಬಲವನ್ನು ತೋರಿಸುತ್ತದೆ. ಹಣ ಅಥವಾ ಆಭರಣ. ಧನ ಅಥವಾ ಆಭರಣ ಕಾಣುವುದು ಶ್ರೇಯಸ್ಸು ಮತ್ತು ಭಾಗ್ಯವರ್ಧನೆಯ ಸಂಕೇತ. ಆದರೆ ಅದು ಕಳೆದುಕೊಳ್ಳುವುದನ್ನು ಕಾಣುವುದು ಆತಂಕ ಅಥವಾ ನಷ್ಟದ ಸೂಚನೆ. ರಕ್ತ. ರಕ್ತದ ಕನಸು ಶಕ್ತಿ ಮತ್ತು ಜೀವಶಕ್ತಿಯ ಸಂಕೇತ. ಆದರೆ ಹೆಚ್ಚು ರಕ್ತ ಕಾಣುವುದು ಭಯ ಅಥವಾ ನಷ್ಟದ ಸೂಚನೆಯಾಗಿರಬಹುದು.
ಕನಸುಗಳಲ್ಲಿ ಕಾಣುವ ಇಂತಹ ಚಿಹ್ನೆಗಳು ಪ್ರತಿಯೊಬ್ಬರಿಗೂ ಒಂದೇ ಅರ್ಥ ನೀಡುವುದಿಲ್ಲ. ಅವು ವ್ಯಕ್ತಿಯ ಮನಸ್ಥಿತಿ, ಜೀವನದ ಸಂದರ್ಭ ಮತ್ತು ಭಾವನೆಗಳ ಮೇಲೆ ಅವಲಂಬಿತವಾಗಿರುತ್ತವೆ. ಉದಾಹರಣೆಗೆ, ಹಾವು ಕಂಡ ಕೆಲವರಿಗೆ ಭಯವಾಗಬಹುದು, ಇತರರಿಗೆ ಅದು ಆಧ್ಯಾತ್ಮಿಕ ಜಾಗೃತಿಯ ಸಂಕೇತವಾಗಬಹುದು. ಕನಸಿನ ಚಿಹ್ನೆಗಳು ನಮ್ಮ ಅಂತರಂಗದ ಪ್ರತಿಬಿಂಬ. ಅವು ನಮಗೆ ದಾರಿದೀಪದಂತೆ ಕೆಲಸ ಮಾಡುತ್ತವೆ, ನಮ್ಮ ಭಾವನೆ, ಚಿಂತೆ ಮತ್ತು ಭವಿಷ್ಯದ ಬಗ್ಗೆ ಸೂಚನೆ ನೀಡುತ್ತವೆ. ಆದ್ದರಿಂದ ಕನಸನ್ನು ಅರ್ಥ ಮಾಡಿಕೊಳ್ಳುವುದು ಒಂದು ಆಧ್ಯಾತ್ಮಿಕ ಕಲೆಯಂತಿದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannadaವನ್ನು Subscribe ಮಾಡಿಕೊಳ್ಳಿ. Thank you for watching.